ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡ್ಕಲ್ ಡ್ಯಾಂನಲ್ಲಿ ಪರಿಶಿಷ್ಟ ಜಾತಿಯ ಭೀಮಪ್ಪ ಎಂಬುವವರ ಮೇಲೆ ಅರಣ್ಯ ಇಲಾಖೆಯ ಅಧಿಕಾರಿಯಾದ ಬೆಲ್ಲದವರ ಪ್ರಚೋದನೆಯಿಂದ ಸಿಬ್ಬಂದಿಯಾದ ದಯಾನಂದ್ ಹಾಗೂ ಇನ್ನಿತರ ಸಿಬ್ಬಂದಿಗಳಿಂದ ಅಕ್ರಮ ಬಂಧನ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಅಂತ ಭೀಮಪ್ಪ ಅವರ ಪತ್ನಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ನಿಯಂತ್ರಣ ಸಮಿತಿಯ ಸದಸ್ಯರಾದ ಕರೆಪ್ಪ ಅರ್ಜುನ್ ಗುಡನ್ನವರ್ ಅವರ ಮುಂದೆ ಹೇಳಿಕೆ ನೀಡಿದ್ದು, ತಕ್ಷಣವೇ ಎಚ್ಚೆತ್ತುಕೊಂಡ ಸಮಿತಿಯ ಸದಸ್ಯರು ಹಿಡ್ಕಲ್ ಡ್ಯಾಂ ಭಾಗದ ಮುಖಂಡರಾದ ಶ್ರೀ ಕಲ್ಲಪ್ಪ ಕಟ್ಟಿ, ಬಂಡೆಪ್ಪ ಮಾದರ್ ಮತ್ತು ಸಿದ್ದಪ್ಪ ಹೊಸಮನಿಯವರು ಸೇರಿ ಮೊದಲು ಆಸ್ಪತ್ರೆಗೆ ದಾಖಲು ಮಾಡಿ ದೂರು ದಾಖಲು ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ತನಿಖೆ ನಡೆಸಿ ಅಂತ ತಿಳಿಸಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಭೀಮರಕ್ಷಕ ಸಂಘಟನೆಯು ಸಹ ಗಾಯಾಳುಗಳಿಗೆ ಸಂಪೂರ್ಣ ಬೆಂಬಲ ನೀಡಿದ್ದಾರೆ. ವರದಿ Yuvaraj Madigar, G S five T V Kannada news, Hukkeri.
Rukmavva
Bhimappa ನದಿ ಹುಡ್ಕ್ಯಾರ.
Rukmavva Bhimappa ನನ್ ನದಿ ಕುಡಿತಾರ.
ಹಾಂ, ಫಾರೆಸ್ಟ್ದವ್ರು ಬಿಡ್ತಾರೆ.
ನಿನ್ನ ಗಂಡನ ಯಾರಮ್ಮ ಹೊಡೆದತ್ತ? ಫಾರೆಸ್ಟ್ ಆಫೀಸರ್.
ಹಾಂ, ಬುಧವಾರ ದಿನ ಸಂಜೆ ನಾಲ್ಕೂವರೆ ಹಿಂಗೆ.
ಯಾವಾಗ ಆಗಿದ ಘಟನೆ?
ಹಾಂ ಹಾಂ ನಮಸ್ಕಾರ ಸರ್ ಅನ್ನೋತನ ಕರ್ಕೊಂಡು ಹೋಗಿ ಬರ್ತಾರೆ ಆಫೀಸ್.
ಬುಧವಾರ ದಿನ ಸಂಜೆ ನಾಲ್ಕು ಗಂಟೆಗೆ. ಯಾಕೆ ಹೊಡೆದ್ರ ಉದ್ದೇಶ ಬರೋದ್ರಾಗ? ಹಾಂ, ನಮಸ್ಕಾರ ಅಂತ ಮಾ ಮಾತಾ ಇವ್ರು ಫಾರೆಸ್ಟ್ ಆಫೀಸರ್ ಮಾತಾಡ್ಸಿದಾರ.
ಹಾಂ, ಮಾತಾಡ್ಸಿದ್ರು. ಹಾಂ, ಮಾತಾಡ್ಸಿ ಮಾತಾಡ್ಸ್ಯಾರ.
ಆ ಕಾರಣಕ್ಕೆ ಅವರು ಕರ್ಕೊಂಡೋಗಿ ಹೊಡೆದಿದ್ದಾರೆ.
ಹಾಂ, ಹೊಡೆದಾರ.
ಆಮೇಲೆ ಏನಾತಮ್ಮ?
ಅವ್ರು ನಾಲ್ಕು ಐದು ಗಂಟೆ ಸುಮಾರು ಫೋನ್ ಬತ್ರಿ.
ಹ್ಞೂ
ಫೋನ್ ಬರಾನ ಹುಡುಗರು ಅದಾನ ದೊಡ್ಡವ್ರ ಕೈ ಕೊಡಂದ್ರಿ, ಕೊಟ್ರಿ.
ಹ್ಞೂ
ಯಾರನ್ನಾರ ನಿಮ್ಮ ಊರಾಗ ಏನು ಹಿರಿಯನ್ ಕರ್ಕೊಂಬರ್ರಿ, ಅವ್ನು ಬಡ ಸಣ್ಣ ಹಂಗೆ ಬಡದ್ ಸಣ್ಣ ಮಾಡಾತನ ಬಡದ ಅಂತ ಅವ್ರು ಅಂದ್ರು.
ಫಾರೆಸ್ಟ್ ಫಾರೆಸ್ಟ್ ಆಫೀಸರ ನಿನ್ನ ಗಂಡನ ಫೋನ್ಲೆ ನಿಮ್ಮ ಮನೆಗೆ ಫೋನ್ ಮಾಡಿದಾರ.
ಫುಲ್ಲ ಹಾಂ ನಮ್ಗೆ ಹೆಚ್ಚಾರ. ಹಾಂ, ಹೆಚ್ಚಾರ. ಹಾಂ, ಫೋನ್ ಮಾಡಿ.
ಫೋನ್ ಮಾಡಿ ನಿನ್ನ ಗಂಡನ್ನ ಬಡಿಯಾತವು ಬಾ ಅಂತ ಫೋನ್ ಮಾಡಿದಾರ.
ಹಾಂ, ಬಾ ಅಂತ ಫೋನ್ ಮಾಡಿ.
ಹ್ಞೂ
ಯಾಕ್ರಿ ಸರ್ ಬಾ ಇಲ್ಲಿ ಹೇಳ್ತು, ಬಡದ್ ಸಣ್ಣ ಮಾಡಾತ್ ನಾವ, ನೀವು ಬರೋ ತನಕ ಮತ್ತೆ ಸಣ್ಣ ಸಣ್ಣ ಮಾಡ್ತೀನಿ ಬರ್ರಿ ಅಂದ್ರು.
ಹಾಂ
ಹಂಗೆ ನೋಡಿ ಅಲ್ಲಿ ಹೋಗಿ ಬಿಡ್ದರಿ. ಮೂರು ಮಂದಿ ಕೂಡಿ ಬಿಡ್ಯಾಕರ್ರಿ.
ಹ್ಞೂ
ಕಾಲು ಬಿದ್ರು ನಂಗೆ ಇದಿಲ್ರಿ. ಹಿಂದೆ ಜುಟ್ಲ ಜಗ್ಗಿರಿ ಯಾಕೆ ನಾನು ಸರಿಸಿ ನುಗ್ಗಿಸ್ರಿ, ಬಿಡ್ಯಾಕತ್ತಾರ.
ನಿನ್ನೂ ಜುಟ್ಲ ಹಿಡಿದು ನುಗ್ಸಿದಾರ.
ಹಾಂ, ನುಗ್ಗಿಸ್ರಿ.
ಎಷ್ಟು ಜನ ಇದ್ರಮ್ಮ ಫಾರೆಸ್ಟ್?
ಮೂರು ಜನ
ಮೂರು ಜನ. ಅವ್ರ ಹೆಸರು ಗೊತ್ತೈತಿ?
ಇಲ್ರಿ, ಗೊತ್ತಿಲ್ಲ.
ಫಾರೆಸ್ಟ್ ಆಫೀಸರ್ ಹೆಸರು ಗೊತ್ತಿಲ್ಲ. ಹಾಂ
ಅವರು ಬ ಹಂಗೆ ನುಗ್ಗಿಸ್ರಿ, ಬಿಡ್ಯಾಕತ್ತಾರ.
ಹ್ಞೂ
ಬಿಡ್ಯಾಕತ್ತಂತ್ರ ಯಾಕ್ರಿ ಸರ್ ಯಾಕ್ರಿ ಸರ್ ಅನ್ಬಿಡೋರಿ. ಅವ್ನ ಮ್ಯಾಲ ರೀ ಅವ್ರು ಕುಡ್ದು ಸೆರೆ ಮೂರು ಮೂರು ಮಂದಿ ಸೆರೆ ಕುಡ್ದಾರಿ. ಆ ಸೆರೆ ತೊಗೊಂಡು ನಮ್ಮ ಮ್ಯಾಲ ಸುರಿರಿ.
ಶರೀರ ನಿನ್ನ ಗಂಡನ ಮೇಲೆ ಸುರಿ ಬಡ್ದಾರ.
ಹಾಂ, ಸುರಿ ಬಡ್ದಾರ.
ಹಾಂ, ಆಮೇಲೆ ಏನಾಯ್ತು? ನೀವು ಆಮೇಲೆ ನೀವು ಕೈಕಾಲು ಹಿಡಿದು ಬಿಡಿ.
ಹಾಂ, ಕೈ ಕಾಲು ಹಿಡ್ದ ನಾ ಬಿಡ್ಸ್ಕೊಂಬಂದ್ರಿ.
ಮತ್ತು ಇದು ಯಾವತ್ತಾಗಿದ್ದು ಘಟನೆ?
ಬುಧವಾರ ದಿನ ಸಂಜೆ ಕೈಗಿದ್ರಿ.
ಮತ್ತು ಬುಧವಾರ ದಿನ ಯಾಕೆ ಬರಲಿಲ್ಲ ನೀವು? ಅಡ್ಮಿಟ್ ಆಗ್ಬೇಕಾಗಿತ್ತಲ್ಲ ಅವತ್ತು.
ರೊಕ್ಕ ಇರಕ್ಕಿಲ್ರಿ ಮನ್ಯಾಗನ ಗುಳ್ಗಿ ತಂದು ಹಾಕಿನ್ರಿ.
ಹಾಂ,
ಇವತ್ತು ಏನೋ ಯಾರ ಕಡೆ ಇಸ್ಕೊಂಬಂದ ದವಾಖಾನೆ
ರೊಕ್ಕ ಇರಂಗಿಲ್ಲ ದವಾಖಾನೆ ತೋರ್ಸಾಕ.
ಹಾಂ, ತೋರ್ಸಾಕ ರೊಕ್ಕ ಇರಕ್ಕಿಲ್ಲ.
ಹಾಂ, ಮನೇನ ಅಡ್ಮಿಟ್ ಮಾಡ್ಬೋ ಮಾಡ್ಬೋದಾಗಿತ್ತಲ್ಲ ಸರ್ಕಾರಿ ದವಾಖಾನೆಗೆ ರೀ.
ಆ ರೊಕ್ಕದ ಸಂಬಂಧ ಏನಾರು ಏನು ಮಾಡಿದ್ರಿ ಈಗ ಇಸ್ಕೊಂಬಂದ ಮತ್ತೆ ದವಾಖಾನೆ ಅಡ್ಮಿಟ್ ಮಾಡಿ.
ಹಾಂ ಸರಿ, ಈ ಕಡೆ ಬಾ ಮನೆ. ನಿಮ್ಗೆ ಎಲ್ಲೆಲ್ಲಿ ಪೆಟ್ಟೈತೈತ್ರಿ?
ಸರ್ ಇಲ್ಲಿ ಇಲ್ಲಿ ಕೈ ರೀ, ಇವೆಲ್ಲ ಕಾಲು
ಹಾಂ. ಹ್ಞೂ ಹ್ಞೂ ಇವೆಲ್ಲ ಇವೆಲ್ಲ ಬಿದ್ದದ ಏಟ ಇವೆಲ್ಲನೂ?
ಹಾಂ, ಹೌದು ಸರ್.
ಇದು ಕೈ ಕೈ ಇದು ಇಲ್ಲಿ.
ಕೈ ರೀ, ಕೈ ಬಡ್ದು ಪೆಟ್ಟ ಸರ್ ಅವ್ರು.
ಹ್ಞೂ ಮತ್ತು ಈ ಕಡೆ
ಈ ಕಡೆ ಏನಿಲ್ಲ ಸರ್, ಅಲ್ಲೇ ಭಾಳ ಬಡ್ದಾರ್ರಿ.
ಇದೆಲ್ಲ ಬಡ್ದದ್ ಕತ್ ಸರ್.
ಹಾಂ ಹಾಂ
ಏನು ಏನಾಗಿತ್ತಪ್ಪ? ಯಾ ಯಾವ ಉದ್ದೇಶಕ್ಕಾಗಿ ಬಡದ್ರು?
ಸರ, ನಾ ಏನೂ ಅಂದಿರ್ಕಿಲ್ಲ ರೀ, ನಮಸ್ಕಾರ ಮಾಡೀನಿ ರೀ ಬರಂತ್ಲೆ ರೀ.
ಹ್ಞೂ ಹ್ಞೂ
ನಾ ಡ್ಯಾಮ್ ಕುಂಜಾನ್ ಗ್ಯಾರೇಜ್ದಾಗ ಇದ್ದೀನಿ ರೀ.
ಹ್ಞೂ
ನಾಯಿ ಚೈನ ತೊಗೊಂಬರಕ್ಕೆ ಹೋಗೀನಿ ರೀ.
ಹ್ಞೂ
ಅಲ್ಲಿ ಏಡಿಂಗ್ ಮಾಡಿಸ್ಕೊಂಡು ಹಿಂಗೆ ಬರತ್ತೀನಿ ರೀ. ಅವ್ರು ಅತ್ಲೋಗ ಬಂದ್ರಿ, ನಮಸ್ಕಾರ ಸರ್ ಅನ್ನಿ.
ಹ್ಞೂ
ನಮಸ್ಕಾರ ಸರ್ ಅನ್ರಕ ಗಾಡಿ ಮೇಲೆ ಕುಂಡ ಮಗನ ಇಲ್ಲಿ ಬೋಸಡಿ ಮಗನ ಹೊಲ್ಯಾ ಸುಳಿ ಮಗನ ಗಾಡಿ ಮೇಲೆ ಹತ್ತಿಲ್ಲ ಅಂದ್ರೆ ನರ್ಸರಿ ಕರ್ಕೊಂಡು ಹೋದ್ರಿ.
ಹ್ಞೂ ಹ್ಞೂ
ರೂಮ್ನ್ಯಾಗ ಹಾಕಿ ಬಡಿಯಾಕ ಚಾಲೂ ಮಾಡಿರಿ ಸರ.
ಹ್ಞೂ ಏನು ಅವ್ರ ಹೆಸರೇನ, ಆಫೀಸರ್ ಹೆಸರು?
ಆ ದಯಾನಂದ ಸರ್.
ದಯಾನಂದ್.
ಹಾಂ, ಅಂಕಲಿಗಿರಿ ಸರ್.
ದಯಾನಂದ್ ದಯಾನಂದ್ ಅಂಕ್ಲಿಗೆ ಅಂತೇಳಿ ಆಫೀಸರ.
ಹಾಂ, ಆ ಇನ್ನೂ ಅವ್ರು ಮೂರು ಮಂದಿ ಅವ್ರು ಬಡಿಯವನ ಹೆಸರು ರೀ, ಅವ್ರೇನು ನಂಗೆ ಗೊತ್ತಿಲ್ಲ ರೀ.
ಮತ್ತೆ ಯಾರು ಇನ್ನೂ ಇನ್ನೂ ಮೂರು ಜನ? ಹ್ಞೂ
ಅವ್ರು ಇಬ್ರು ಇನ್ನೂ ಒಬ್ರು ಇದ್ರಿ, ಅವ ಮಗನ ಅನ್ನತ್ತಿದ್ರಿ.
ಹ್ಞೂ ಮೂರು ಜನ ಕೂಡಿ ಬಡ್ದಾರ ನಿನ್ನ?
ಹಾಂ, ಒಟ್ಟು ಇಬ್ಬರು ಬಡ್ದಾರ ಸರ, ಮೂರು ಜನ.
ಇಬ್ಬರು ಬಡ್ದಾರ.
ಹಾಂ, ಅವ ಹಂಗೆ ಬಡ್ಗಿ ತೊಗೊಂಡು ಹಂಗೆ ನಿಂತಿದ್ರು ಒಬ್ಬ.
ಹ್ಞೂ ಮತ್ತು ಏನು ನಿನ್ನ ಮೇಲೆ ಶೆರೆ ಸುರುವಿ ಬಡ್ದಾರ?
ಹಾಂ ಸರಿ, ಈ ಲಾಸ್ಟ್ ಸರಿ ತಲೆ ಮೇಲೆ ಸುರಿವ್ರಿ, ನನ್ನ ತಲೆ ಮೇಲೆ ಸುರಿ ಬಾಯಾಗ ಹಿಚಿಕ್ ಹಾಕತ್ತಾರ.
ಹ್ಞೂ ನಿನಗೆ ಶೆರೆ ಕುಡ್ಸತ್ತಾರ?
ಹಾಂ, ಕುಡ್ದನತ್ತ ಅಂದ್ ಸಾಬೀತು ಬರ್ಬೇಕಂತಂದ್ರೆ ಹಿಂಗೆ ಮಾಡಿದಾರೆ.
ಹಾಂ. ಹ್ಞೂ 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 ಹ್ಞೂ.